ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗುರುಸ್ವಾಮಿ ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಸ್ವಾಮಿಗಳೇ, ಪ್ರಸನ್ನ ಅನ್ನುವಂತಹ ಬಾಲಕ ಮಾತನಾಡ್ಲಿಕ್ಕೆ ಬರ್ತಾ ಇರ್ಲಿಲ್ಲ, ಈಗ ಮಾತನಾಡ್ತಾ ಇದ್ದಾನೆ ಅನ್ನುವಂಥದ್ದು ಈಗ ಎಲ್ಲಾ ಕಡೆ ಬರಲಾಗ್ತಾ ಇದೆ. ತಾವು ಏನ್ ಹೇಳ್ತೀರಿ
ಹಾ, swamy saranam.
ಹೇಳಿ ಸ್ವಾಮಿಗಳೇ.
ಆ ಆ ಸ್ವಾಮಿ ಕಳೆದ ಕಳೆದ ವರ್ಷ ಮಾಲೆ ಹಾಕಿದ್ದಾರೆ.
ಹ್ಮ್ ಹಾ
ಅವರಿಗೆ ಕಿವಿ ಕೇಳುವುದಿಲ್ಲ, ಬಾಯಿ ಬರುವುದಿಲ್ಲ.
ಓಕೆ.
ಹಾಗೆ ಕಳೆದ ವರ್ಷ ಶಬರಿಮಲೆಗೆ ಹೋಗಿ ಬಂದಿದ್ದಾರೆ.
ಹಾ
ಈ ಸಲ ಮಾಲೆ ಹಾಕಿದ್ದಾರೆ ಎರಡನೇ ವರ್ಷ.
ಹಾ
ಈಗ ಒಂದು ಶರಣ ಕರೀಲಿಕ್ಕೆ ಸ್ವಲ್ಪ ಸ್ವಲ್ಪ ಬರ್ತದೆ, ತೊದಲು ತೊದಲಾಗಿ ಮಾತಾಡ್ಲಿಕ್ಕೆ ಬರ್ತದೆ.
ಓಕೆ.
ಅಯ್ಯಪ್ಪನ ಶರಣ ಕರೀತಾರೆ.
ಹಾ
ಈ ಸಲ ಕೂಡ ಅವರು ಎಡಿಮೇಲೆನಾಗಿ ನಡ್ಕೊಂಡು ಹೋಗುದು.
ಹಾ
ಕಳೆದ ಸಲ ಕೂಡ ಎಡಿಮೇಲೆಗೆ ನಡ್ಕೊಂಡು ಹೋಗುದು.
ಹಾ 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 ಹಾ
ನಮ್ಮ ನಮ್ಮ ಅಭಿಪ್ರಾಯ ಹೇಗೆಂದ್ರೆ, ಈ ಸಲ ಎಡಿಮೇಲೆ ನಡ್ಕೊಂಡು ಹೋಗುವ ಅಯ್ಯಪ್ಪನ ದಯದಿಂದ ಮಾತು ಬರ್ಬೋದಂದ್ರೆ ನಮಗೆ ವಿಶ್ವಾಸ ಇದೆ.
ಹಾ ಹಾ ಅಂದ್ರೆ ಅವರು ಪ್ರಾರಂಭಕ್ಕೆ ಮಾಲೆ ಹಾಕಿದಾಗ ಯಾವುದೇ ಮಾತುಗಳು ಆಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ ಪ್ರಸನ್ನ ಅವರಿಗೆ, ಹಾಗಾದ್ರೆ ಪ್ರಸನ್ನ ಸ್ವಾಮಿಗಳಿಗೆ.
ಇಲ್ಲ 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 ಇಲ್ಲ.
ಓಕೆ ಓಕೆ ಓಕೆ. ಅಂದ್ರೆ ಇದು ಹೇಳಿ ಹೇಳಿ ಸರ್ ಹೇಳಿ.
ಈ ಈ ಸಲ ಮಾತ್ ಈ ಸಲ ಮಾತ್ರ ಸ್ವಲ್ಪ ಮಾತಾಡ್ತಾರೆ.
ಹಾ
ಒಂದು ಏಳೆಂಟು ಹತ್ತು ಶರಣ ಕರೀತಾರೆ,
ಹಾ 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 ಹಾ.
ಮತ್ತೆ ಕರೀಲಿಕ್ಕೆ ಆಗುದಿಲ್ಲ.
ಅಂದ್ರೆ ಶರಣು ಕರೆಯುವಷ್ಟು ಅವರು ಪರ್ಫೆಕ್ಟ್ ಆಗಿದ್ದಾರೆ ಈಗ.
ಆಗಿದ್ದಾರೆ ಆಗಿದ್ದಾರೆ.
ಆಗಿದ್ದಾರೆ.
ಹಾ, ಈಗ ಮಧ್ಯಾಹ್ನ ಮಾಲಿಂಗ
ಬೇರೆ ಉಳಿದ ಹಾ ಹೇಳಿ.
ಈಗ ಮಾಲಿಂಗೇಶ್ವರ ದೇವಸ್ಥಾನಕ್ಕೆ ಮಧ್ಯಾಹ್ನ ಆ ಅಲ್ಲಿ ಊಟದ ಅರೇಂಜ್ಮೆಂಟ್, ಸ್ವಾಮಿಗಳಿಗೆ ಮಾಲೆ ಹಾಕಿದಂತ ಅಯ್ಯಪ್ಪನವರಿಗೆ ಆ ಕೂತುಕೊಂಡು ಎಲೆ ಹಾಕಿ ಊಟ ಮಾಡುವ ಅರೇಂಜ್ಮೆಂಟ್ ಒಂದು ಮೂರು ವರ್ಷ ನಡೀತಾ ಉಂಟು.
ಹ್ಮ್ ಹ್ಮ್ ಹಾ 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 ಹಾ
ಈಗ ಮಧ್ಯಾಹ್ನ ಊಟಕ್ಕೆ ಅವರು ಅಲ್ಲಿ ಬರ್ತಾರೆ.
ಹ್ಮ್ ಹ್ಮ್
ಸಾಧಾರಣ ಒಂದು ನೂರು ಸ್ವಾಮಿಗಳು ಊಟಕ್ಕೆ ಬರ್ತಾರೆ ಈಗ.
ಹಾ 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 ಹಾ
ಅವರೊಟ್ಟಿಗೆ ಇವರೊಬ್ರು.
ಓಕೆ. ಹಾ ಸರ್, ಸುಮಾರು ಎಷ್ಟು ಮಂದಿ ಮಾಲಾಧಾರಿಗಳು ಅಯ್ಯಪ್ಪ ಮಂದಿರದಲ್ಲಿ ಮಾಲೆಯನ್ನು ಹಾಕಿದ್ದೀರಿ ಸ್ವಾಮಿಗಳೇ?
ಹಾಗೆ ಹಾಗೆ ಸ್ವಾಮಿಗಳಿಗೆ ಅಂತ ಅದು ಹೇಳಲಿಕ್ಕೆ ಸಾವಿರ ಗಟ್ಟಲೆ, ಅದು ಹೇಳಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಅಲ್ಲಿ ಮಧ್ಯಾಹ್ನ ಊಟಕ್ಕೆ ಬರೋದು ಒಂದು ನೂರು ಜನ ಬರ್ತಾರೆ.
ಹಾ ಹಾ ಹಾ
ಅಲ್ಲಿ ಕೂತ್ಕೊಂಡು ಅಲ್ಲಿ ಊಟದ ಅರೇಂಜ್ಮೆಂಟ್ ಮಾಡಿದ್ದೇವೆ.
ಹಾ
ಹಾಗೆ ಅಲ್ಲಿ ಒಂದು ನೂರು ಜನ ಬರ್ತಾರೆ. ಇನ್ನು ಸ್ವಲ್ಪ ದಿನ ಕಳೆದ ನಂತರ ಒಂದು ಹತ್ತು ಇಪ್ಪತ್ತೈದು ಜನ ಜಾಸ್ತಿ ಬರ್ಬೋದು.
ಹಾ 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 ಹ್ಮ್ ಹ್ಮ್
ಯಾಕಂದ್ರೆ ಆ ಕೆಲವರು ಇಪ್ಪತ್ತೇಳನೇ ತಾರೀಕಿನ ನಂತರ ಕೆಲವರು ಮಾಲೆ ಹಾಕ್ತಾರೆ,
ಹ್ಮ್
ಕೆಲವರು ಇಪ್ಪತ್ತೇಳನೇ ತಾರೀಕಿಗೆ ಹೋಗಿ ಬರೋರು ಇರ್ತಾರೆ.
ಹ್ಮ್
ಹಾಗೆ
ಹ್ಮ್ ಹ್ಮ್ ಈಗ ಪ್ರಸನ್ನ ಅವರು ಮಾಲೆ ಹಾಕಿದಾರಲ್ವಾ, ಅವರು ಯಾವ ಕಾರಣಕ್ಕೆ ಮಾಲೆಯನ್ನು ಹಾಕಿದ್ರು? ಅಂದ್ರೆ ಬಾಯಿ ಬರ್ತಾ ಇರ್ಲಿಲ್ಲ, ಮಾತನಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ, ಆ ಕವಿ ಕಿವಿ ಕೇಳ್ತಾ ಇರ್ಲಿಲ್ಲ, ಆ ಕಾರಣಕ್ಕೆ ಮಾಲೆ ಹಾಕಿದ್ರ ಅಥವಾ ಬೇರೆ ಏನಾದ್ರೂ ಹರಕೆ ಇತ್ತಾ ಆ ಪ್ರಸನ್ನ ಸ್ವಾಮಿಗಳದ್ದು?
ಹಾ, ಅವರಿಗೆ ಹರಕೇನಿಲ್ಲ ಇತ್ತು.
ಹಾ
ಸುಮಾರು ಸುಮಾರು ವರ್ಷದಿಂದ ಈ ಮಾಲೆ ಹಾಕಿ ಭಜನೆ ಗಿಜನೆ ಹೇಳುವಾಗ ಅವ್ರು ಬಂದು ಕೂತೋಗ್ತಿದ್ರಂತೆ.
ಹಾ ಓಕೆ. ಹಾ
ಸುಮಾರು ವರ್ಷದಿಂದ.
ಹಾಂ ಹಾಂ.
ಹಾಗೆ ಹಾಗೆ ಕೂತ್ಕೊಂಡು ಕೂತ್ಕೊಂಡು ಬಂದು ಹೋಗ್ತಾ ಇದ್ರು.
ಹ್ಮ್
ಅಲ್ಲಿ ಫಲಾರ ಊಟ ಎಲ್ಲ ಮಾಡಿ ಹೋಗ್ತಾ ಇದ್ರು.
ಹ್ಮ್ ಹ್ಮ್.
ಹಾಗೆ ಕಳೆದ ವರ್ಷ ಅವರಿಗೇನು ಮಾಲೆ ಹಾಕ್ಬೇಕಂತ ಮನಸ್ಸಾಯ್ತಂತೆ.
ಹಾಂ, ಮನಸ್ಸು ಬಂತು. ಹ್ಮ್ ಹ್ಮ್
ಹೌದು, ಹಾಗೆ ಕಳೆದ ವರ್ಷದಿಂದ ಮಾಲೆ ಹಾಕಿದ್ರು.
ಹ್ಮ್.
ಹಾಗೆ ಈಗ ನಾವು ಅಲ್ಲಿ ಅನ್ನಪ್ರಸಾದ ಬಳಸಿನ ಅಂತ ಒಂದು ಶರಣ ಕರೆಯಲಿಕ್ಕೆ ಉಂಟು.
ಓಕೆ. ಹಾಂ
ಆಗ ಅವರ ಹತ್ರ ನಾವು ಈಗ ಶರಣ ಕರೆಸಲಿಕ್ಕೆ ಉಂಟು.
ಹಾಂ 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 ಹಾಂ
ಆಗ ಅವರು ನಮಗೂ ಅಂದಾಜಾಗ್ತದೆ. ಮೊನ್ನೆ ಎಲ್ಲ ಫಸ್ಟಿಗೆಲ್ಲ ಒಂದು ಎರಡು ಕರಿತಾ ಇದ್ರು.
ಹಾಂ
ಈಗ ನಾವು ಒತ್ತಾಯ ಮಾಡ್ತಾ ಇದ್ದೆ, ನೀವು ಕರಿಬೇಕು ಕರಿಬೇಕು ಕರಿಬೇಕಂತ ಹೇಳಿ. ನಿಮಗೆ ಬಂದದ್ದು ಕರಿ, ನೀವು ಹೇಳಿದ್ದು ಯಾವ್ದು ಆದಿತ್ತೆ ಎಂತದ್ದು ಕರಿ, ತೊಂದರೆ ಇಲ್ಲ ಅಂತ ಹೇಳಿದ್ವಿ ನಾವು.
ಹಾಂ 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 ಹಾಂ.
ಹಾಗೆ ಒಂದು ಹತ್ತು ಶರಣ ಕರೀತಾರೆ ಈಗ.
ಓಕೆ, ಹತ್ತು ಶರಣು ಕರೆಯುವಷ್ಟು ಅವರು ಮಾತನಾಡಲಿಕ್ಕೆ ಆರಂಭ ಮಾಡಿದ್ದಾರೆ ಅಂತ ಹೇಳಿದ್ರೆ ಒಂದು ಖುಷಿಯ ವಿಚಾರ ಖಂಡಿತ ಅಲ್ವಾ ಮಾಧವ ಗುರುಸ್ವಾಮಿಗಳೇ?
ಖುಷಿ ಖುಷಿ ವಿಷಯ. ಅಯ್ಯ ಅಯ್ಯಪ್ಪನಲ್ಲಿ ಹೋದವರಿಗೆ ಎಷ್ಟೋ ಜನರಿಗೆ ಕಣ್ಣು ಬಂದದುಂಟು, ಕಾಲು ಬಂದದುಂಟು, ಎಷ್ಟೋ ಜನರಿಗೆ.
ನಿಜ ನಿಜ.
ನಮ್ಮಲ್ಲಿ ಆ ಒಬ್ಬರು ಸುಬ್ರಹ್ಮಣ್ಯ ದೇವಸ್ಥಾನದ ಹತ್ರ ಲಾಟ್ರಿ ಟಿಕೆಟ್ ಮಾಡ್ತಾ ಇದ್ರು,
ಹಾಂ.
ಒಂದು ಚಕ್ರದ ಗಾಡಿಯಲ್ಲಿ ಕೂತುಕೊಂಡು.
ಹ್ಮ್ ಹ್ಮ್
ಎಲ್ಲರೂ ನೋಡಿದವರು, ಅವರಿಗೆ ಕಾಲು ಬಂದಿದೆ.
ಹ್ಮ್ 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 ಹ್ಮ್.
ಮತ್ತೆ ಇಲ್ಲಿ ಪುತ್ತೂರಿನೊಬ್ಬರು ಕಣ್ಣು ಕಾಣದವರೊಬ್ಬರು ಸುಬ್ರಹ್ಮಣ್ಯ ಅಂತ ಹೇಳಿ ಒಂದು ಹತ್ತು ವರ್ಷ ಮೊದಲು ಬಸ್ ಸ್ಟ್ಯಾಂಡ್ ನಲ್ಲಿ ಪದ್ಯ ಹೇಳಿ ದಿನ ತೆಗೆದಿದ್ರು.
ಹಾಂ ಹಾಂ ಹಾಂ.
ಆ ಅವರನ್ನು ಪ್ರತಿದಿನ ಊಟ ಮತ್ತೆ ಕಾಫಿ ಅರೇಂಜ್ಮೆಂಟ್ ಎಲ್ಲ ಮಾಡ್ತಾ ಇದ್ದೇವೆ.
ಹ್ಮ್ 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 ಹ್ಮ್.
ನಮ್ಗಲ್ಲಿ ಹೋಟೆಲ್ ಇತ್ತು ಕೋರ್ಟ್ ರೋಡ್ ಅಲ್ಲಿ. ಹಾಗೆ ಅವರಿಗೆ ಕಣ್ಣು ಬಂದಿದೆ.
ಓಕೆ.
ಅದರಂತೆ ಈಗ ಅವರು ಕಾಣುದಿಲ್ಲ, ಅವರಿಗೆ ಕಣ್ಣು ಬಂದಿದೆ.
ಹ್ಮ್ ಹ್ಮ್.
ಅವ್ರು ಹೇಳ್ತಾ ಇದ್ರು,
ಹಾಂ.
ಅಣಕ ಕಣ್ಣು ಕಾಣುದು ಲೇಷ ಅಂತೇಳಿ
ಓಕೆ. ಹಾಂ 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 ಹಾಂ.
ಮಲಯಾಳದಲ್ಲಿ. ಹಾ, ಇತ್ತು. ಮತ್ತೆ ಅಲ್ಲಿ ಸನ್ನಿಧಾನದಲ್ಲಿ ದೇವಸ್ಥಾನ ಬೋರ್ಡ್ನವರ ಮಂಟಪದಲ್ಲಿ ಕಣ್ಣು ಬಂದವರು ಮತ್ತೆ ಈ ಬಾಯಿ ಬಂದವರನ್ನೆಲ್ಲ ಶರಣ ಕರೆಸ್ತಾರೆ.
ಹ್ಮ್ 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 ಹ್ಮ್.
ಅದು ಎಷ್ಟೋ ಬಂದು ಉಂಟಲ್ಲಿ. ಹಾಗೆ
ಸರ್, ಈಗ ಪ್ರಸನ್ನ ಸ್ವಾಮಿಗಳು ಮಾತನಾಡ್ತಾರೆ, ಶರಣು ಕರೆಯುವಷ್ಟು ಒಂದು ಮಾತನಾಡಲಿಕ್ಕೆ ರೆಡಿಯಾಗಿದ್ದಾರೆ ಅನ್ನುವಂಥ ಮಾಹಿತಿ ತಮಗೆ ಯಾವಾಗ ಗೊತ್ತಾಯಿತು?
ಆ ನನ್ಗಂದ್ರೆ ಇಲ್ಲಿ ವೃಶ್ಚಿಕ ಒಂದರಿಂದ
ಹಾಂ ಹಾಂ
ಮಾಲಿಂಗೇಶ್ವರ ದೇವಸ್ಥಾನದಲ್ಲಿ ಆ ಸ್ವಾಮಿಗಳಿಗೆ ಅಂತ ಹೇಳಿ ಒಂದು ಊಟದ ಅರೇಂಜ್ಮೆಂಟ್ ಮಾಡಿದ್ದೇವೆ ನಾವು
ಹಾಂ ಸರಿ.
ಸಪರೇಟು.
ಹಾಂ ಓಕೆ.
ಆಗ ಅವರು ಅಲ್ಲಿ ಬರ್ತಾ ಇದ್ರು.
ಹಾಂ ಅವಾಗ ಹಾಂ ಹ್ಞೂ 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 ಹ್ಞೂ.
ಹಾಗೆ ಗೊತ್ತಾಯ್ತು ಇವರಿಗೆ ಬಾಯಿ ಬರುವುದಿಲ್ಲ ಅಂತೇಳಿ.
ಈಗ ಹಾಂ
ಹಾಗೆ ಅವರಿಗೆ ಬಾಯಿ ಬರದ ಆಗಿರುವಾಗ ನಮ್ಮ ಈ ಅನ್ನಪ್ರಸಾದ ಬಳಸಿದ ನಂತರ ಒಂದು ಶರಣು ಕರೆಯುವ ಕ್ರಮ ಉಂಟು
ಹಾಂ ಓಕೆ.
ಊಟ ಮಾಡುವ ಮೊದಲು.
ಹ್ಞೂ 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 ಹ್ಞೂ.
ಹಾಗೆ ನಮ್ಮ ಒಟ್ಟಿಗೆ ಅವರನ್ನು ನಿಲ್ಲಿಸಿ ಶರಣು ಕರೆಸ್ತಾ ಇದ್ದೆವು.
ಓಕೆ ಓಕೆ. ಈ ಈಗ ಈ ಇದು ಹಾಂ
ಈಗ ಸ್ವಲ್ಪ
ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಾವು ಪ್ರಸನ್ನ ಸ್ವಾಮಿಗಳ ಪೋಷಕರ ಹತ್ರ ಮಾತನಾಡಿದ್ರೆ ಅವರೇನಾದರೂ ಮಾಹಿತಿಯನ್ನು ಹಂಚಿಕೊಂಡ್ರ ತಮ್ಮ ಜೊತೆಗೆ ಮಾಧವ ಸ್ವಾಮಿಗಳ?
ಹೇಳಿ. ಇಲ್ಲ ಇಲ್ಲ ಇಲ್ಲ, ಬಹುಶಃ ಹೋಗ್ಲಿಲ್ಲ ಮಾತಾಡ್ಲಿಕ್ಕೆ.
ಹಾಂ
ಹೋಗಿ ಅವ್ರು ನಮ್ಗೆ ಇಲ್ಲೇ ದೇವಸ್ಥಾನದಲ್ಲೇ ಗುರುತದ್ದು, ಹಾಗೆ
ಹಾಂ
ಅಲ್ಲೆಲ್ಲ ಪರಿಚಯ ಆಗಿ ಅಲ್ಲಿಂದ ನಾವು ಅಲ್ಲೇ ಬಿಡ್ತಾ ಇದ್ದೇವೆ ಅಷ್ಟೇ.
ಹಾಂ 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 ಅಂದರೆ ಈ ಸರ ಈ ಸಾರಿ ಅವರು ಮಾಲೆಯನ್ನು ಹಾಕಿ ಬೆಟ್ಟವನ್ನೇ ಏರಿದ್ರೆ ತುಂಬ ಕ್ಲಿಯರ್ ಆಗಿ ಮಾತು ಬರುತ್ತೆ ಅನ್ನುವಂಥದ್ದು ಎಲ್ಲರ ಒಂದು ಅಭಿಪ್ರಾಯ ಕೂಡ, ಎಲ್ಲರ ಒಂದು ಮನಸ್ಸು ಕೂಡ ಹಾಗೆ ಹೇಳ್ತಾ ಇದೆ ಅಲ್ವಾ?
ಹಾ, ಎಲ್ಲರ ಅಭಿಪ್ರಾಯ ಉಂಟು. ಯಾಕೆಂದ್ರೆ ಶಬರಿಮಲೆಗೆ ಹೋದವರಿಗೆ ಕೆಲವರಿಗೆ ಬಾಯಿ ಬರೋದವರಿಗೆ ಬಾಯಿ ಬಂದದುಂಟಲ್ಲ,
ಹಾಂ, ನಿಜ ನಿಜ ನಿಜ.
ಕಿವಿ ಕೇಳದವರಿಗೆ ಕಿವಿ ಕೇಳ್ತಾರೆ. ಈಗ ಇವರಿಗೆ ಒಂದು ಕಿವಿಯನ್ನು ಕೇಳ್ತಂತ ಹೇಳ್ತಾರೆ, ಒಂದು ಕಿವಿ.
ಹಾಂ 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 ಇನ್ನು ನಿಜ, ಇನ್ನೊಂದು ಕಿವಿ ಕೂಡ ಕೇಳಿಸುವಂತ ಸಾಧ್ಯತೆ ಇರ್ತವೆ ಹಾಗಾದ್ರೆ.
ಹಾಗಿರುವಾಗ ನಮಗೂ ಒಂದು ವಿಶ್ವಾಸ ಇದೆ, ಅಯ್ಯಪ್ಪನ ಇರ್ತಾರೆ ಇರ್ತಾರೆ ಇರ್ತಾರೆ.
ಯಾಕಂತ ಹೇಳಿದ್ರೆ ಅಯ್ಯಪ್ಪ ಸ್ವಾಮಿಯೇ ತಮ್ಮ ಗುರುಗಳ ಮಗನಿಗೆ ಕಣ್ಣನ್ನ ಬರೆಸಿದಂಥವ್ರು ಅಲ್ವಾ ಮಾಧವ ಸ್ವಾಮಿಗಳೇ?
ಹಾ, ಹೌದು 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 ಹೌದು, ಕಣ್ಣು ಬರಿಸಿದವರು ಮತ್ತೆ ಬಾಯಿ ಬರ ಬರಿಸಿದವರು.
ನಿಜ, ಹೌದು,
ಹೌದೌದು.
ನಿಜ. ಆ ಕಲಿಯುಗ ವರದ.
ಆದ ಕಾರಣ ಈ ಸಲ ಹಾ ಕಲಿಯುಗ ವರದ.
ಹೌದು
ಹಾ, ಮತ್ತೆ ಭಯಂಕರ ನಮ್ಮ ಬ್ರಹ್ಮಚರ್ಯ ಅಲ್ಲ.
ಹೌದು. ಹಾ ಹೇಳಿ. ಹೌದು ಹೌದು, ಖಂಡಿತ ಮಾಧವ ಸ್ವಾಮಿಗಳೇ,
ಹಾಗೆ ನೀವು ನೀವು ಬಂದ್ರೆ ನೀವು ಬಂದ್ರೆ ಬೇಕು ನೀವು ಬಂದ್ರೆ ಬೇಕಾದ್ರೆ ಮಾಲಿಂಗೇಶ್ವರ ದೇವಸ್ಥಾನಕ್ಕೆ ಒಂದು ಗಂಟೆ ಹೊತ್ತಿಗೆ ಬಂದ್ರೆ ಆ ಅವ್ರನ್ನ ಕಂಡು ಮಾತಾಡಿಸಬಹುದು ಬೇಕಾದ್ರೆ.
ನಿಜ ನಿಜ. ತುಂಬಾ ತುಂಬಾ ಹಾ ಖಂಡಿತ ಸ್ವಾಮಿಗಳೇ, ಸಂಪರ್ಕವನ್ನ ಮಾಡುವಂಥ ಪ್ರಯತ್ನವನ್ನ ಮಾಡ್ತೀವಿ. ಸಿಕ್ಕಿದ್ರೆ ಖಂಡಿತವಾಗೂ ನಾವು ಅವರ ಅವರ ಹತ್ರ ಮಾತನಾಡ್ತೀವಿ, ಏನಾಗಿತ್ತು, ಯಾಕೆ ಹೀಗಾಯಿತು, ಯಾವಾಗ ನಿಮಗೆ ಅನ್ನಿಸ್ತು ಮಾತು ಬರುತ್ತೆ ಅಂತ ಖಂಡಿತ ಮಾತನಾಡಿಸುವ ಪ್ರಯತ್ನ ಮಾಡ್ತೀವಿ ಮಾಧವ ಸ್ವಾಮಿಗಳೇ.
ಹಾ, ಸರಿ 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 ಸರಿ.
ಧನ್ಯವಾದಗಳು you plus ವೈನ ಜೊತೆಗೆ ಮಾತನಾಡಿದ್ದಕ್ಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV, ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.